ನಾನು ಮಾತಾಡಿದ್ ಕೇಳಿಸ್ತೋ ಇಲ್ವೋ? ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಉಮಾಶಂಕರ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಹಂದಿ ತಲೆ ಇತ್ಯಾದಿಯನ್ನ ಕೊಟ್ಟು ತಂತ್ರಮಂತ್ರ ಮಾಡಿದ್ರೆ ಹೇಗಿರುತ್ತೆ, ಆ ಥರ ತಂತ್ರ ಮಾಡ್ತಾರಲ್ಲ, ಏನ್ ಕತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ಹಂದಿ ತಲೆಯನ್ನ ಬಳಸಿ ತಂತ್ರ ಮಾಡುವ ಬಗ್ಗೆ ತಿಳಿಸಿ ಅಂತ. ಹಂದಿ ಮಾತ್ರ ಅಲ್ಲ, ಅದಕ್ಕೆ ಜಾತಿ ಅಂತ ಕೂಡ ಕರೆಯಲಾಗುತ್ತೆ. ನಿಮಗೆ ಗೊತ್ತಿರುವಂತೆ ಈ ತಾಂತ್ರಿಕ ಕ್ರಿಯೆಗಳಲ್ಲಿ ಯಾವುದೇ ಚಿಕ್ಕ ಕಾರ್ಯದಿಂದ ದೊಡ್ಡ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲೂ ಕೂಡ ಅದು ಹಾನಿಕಾರಕನೇ. ಅದರಲ್ಲಿ ಯಾವುದೇ ರೀತಿಯಾದಂಥ ಕಲ್ಯಾಣ ಎಂಬತಕ್ಕಂಥದ್ದು ಇರೋದಿಲ್ಲ. ಬದಲಿಗೆ ಒಂದು ಮನುಷ್ಯನನ್ನ ಹಾಳು ಮಾಡೋದ್ರ ಜೊತೆಗೆ ಒಂದು ಮನೆಯನ್ನ ಹಾಳು ಮಾಡೋದ್ರ ಜೊತೆಗೆ ಆ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರನ್ನ, ಅದ್ರ ಜೊತೆಗೆ ಆತ್ಮಗಳಿಗೆ ಬಾಧೆಯನ್ನ, ಆ ಆತ್ಮಗಳ ಒಂದು ಕಲ್ಯಾಣ ಎಂಬತಕ್ಕಂಥದ್ದು ಏನಿರುತ್ತೆ, ಪ್ರಗತಿ ಎಂಬತಕ್ಕಂಥದ್ದು ಏನಿರುತ್ತೆ, ಅದಕ್ಕೆ ತೊಡಕು ಮತ್ತು ಬಾಧೆಗಳನ್ನ ಉಂಟು ಮಾಡ್ತಕ್ಕಂಥದ್ದೇ ಆಗಿರುತ್ತೆ. ಇಲ್ಲಿ ಒಟ್ಟಿ ಯಾವ ರೀತಿಯಾಗಾಯ್ತು, ಈಗ ಸರ್ವಾಂಗೀಣ ಅಭಿವೃದ್ಧಿ ಅಂತ ನಾವೇನ್ ಕರಿತೀವಿ, ಅದಕ್ಕೆ ತದ್ವಿರುದ್ಧವಾದಂತಹ ಪದ ವಿಧ್ವಂಸ, ವಿಧ್ವಂಸ ಕೃತ್ಯ ಎಂದು ಕರೆಯಲಾಗುತ್ತೆ. ಚಿಕ್ಕ ತಾಂತ್ರಿಕ ಕ್ರಿಯೆ ಆಗಿರ್ಬೋದು, ದೊಡ್ಡ ತಾಂತ್ರಿಕ ಕ್ರಿಯೆ ಆಗಿರ್ಬೋದು, ಅದು ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದೇ ಇರುತ್ತೆ. ಹೀಗಿದ್ದಾಗ ತಾಂತ್ರಿಕ ಕ್ರಿಯೆಗಳಲ್ಲಿ ಅದರಲ್ಲಿ ವಿಶೇಷವಾಗಿ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ಕೂಡ ಬಲಿ ಕೊಟ್ಟು ತಂತ್ರವನ್ನು ಮಾಡ್ತಾರೆ ಅಂದ್ರೆ ಅದು ಸಾಮಾನ್ಯ ಕ್ರಿಯೆಯಲ್ಲ. ಒಂದು ಆ ಮನುಷ್ಯನನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥ ಕಾರ್ಯಕ್ಕೆ ಇದರಲ್ಲಿ ಮಾರಣ ಕ್ರಿಯೆಗಳನ್ನೇ ಹೆಚ್ಚಿದಾಗಿ ಮಾಡ್ತಕ್ಕಂಥದ್ದು. ಒಬ್ಬ ಮನುಷ್ಯನನ್ನ ಅಥವಾ ಒಂದು ಸಮೂಹವನ್ನೇ ಬಲಿ ತಗೋಬೇಕು ಅಥವಾ ಅವರನ್ನ ಸಾಯಿಸ್ಬೇಕು, ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಪ್ರಾಣಿಗಳನ್ನ, ಆಡುಗಳನ್ನು ಕೂಡ ಕೊಡ್ತಕ್ಕಂಥದ್ದು, ಜಾತಿಯನ್ನು ಕೂಡ ಕೊಡ್ತಕ್ಕಂಥದ್ದು, ಕೋಣವನ್ನು ಕೂಡ ಕೊಡ್ತಕ್ಕಂಥದ್ದು, ಈ ರೀತಿಯಾದಂತಹ ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ಲಾಗುತ್ತೆ. ಅದು ವಿಶೇಷವಾಗಿ ಒಬ್ಬ ಮನುಷ್ಯನನ್ನ ಜೀವ ತೆಗಿಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇರುತ್ತೆ. ವಿಧಿವಿಧಾನದ ಬಗ್ಗೆ ಕೇಳೋದಾದ್ರೆ, ನಾನು ಏನ್ ತಾಂತ್ರಿಕ ಕ್ರಿಯೆ ಮಾಡೋದಿಲ್ಲ, ಆದ್ರೆ ಜ್ಞಾನ ಇದೆ ಅಷ್ಟೇ. ಇದರಲ್ಲಿ ತಾಂತ್ರಿಕ ಕ್ರಿಯೆಗಳ ಆದಿಗಳಲ್ಲಿ ವಿಶೇಷವಾಗಿ ಮನುಷ್ಯನಿಗೆ ಸಂಬಂಧಪಟ್ಟಂತಹ ಗುರುತು, ಆ ಮನುಷ್ಯನ ಜಾತಕ, ಆ ಮನುಷ್ಯನಿಗೆ ಈ ಸಮಯದಲ್ಲಿ ನಡೀತಿರ್ತಕ್ಕಂಥ ದೆಸೆ ದಿಸೆ ಮತ್ತು ಅಂತರ್ದೆಸೆಗಳು, ಆ ಮನುಷ್ಯ ತಂದಿರ್ತಕ್ಕಂತಹ ಜಾತಕದಲ್ಲಿ ಬಲ ಬಲ, ಗೃಹಗಳ ಬಲ, ಗ್ರಹಗಳ ಬಲ, ಹಾಗೆಯೇ ಆ ಜಾತಕದಲ್ಲಿ ಇರ್ತಕ್ಕಂತಹ ಮನುಷ್ಯ ತಂದಿರ್ತಕ್ಕಂತಹ ಯೋಗಗಳು, ವಿಶೇಷವಾಗಿ ಯಾವ ರೀತಿಯಾದಂತಹ ಯೋಗಗಳನ್ನ ತಂದಿರ್ತಾನೆ, ರಾಜಯೋಗ, ಹಂಸಯೋಗ, ಗಜಕೇಸರಿ ಯೋಗ, ಒಂದು ತ್ರಿವಿಕ್ರಮನಾಗ್ತಕ್ಕಂತಹ ಯೋಗಗಳು, ಈ ರೀತಿಯಾದಂಥ ಯೋಗಗಳನ್ನು ಕೂಡ ತಂದಿರ್ತಾರೆ. ಆ ರೀತಿಯಾಗಿ ಯೋಗಗಳನ್ನ ತಂದಿದ್ರೆ ಒಬ್ಬ ಮನುಷ್ಯನನ್ನ ಮಾರಣ ಕ್ರಿಯೆಯನ್ನ ಮಾಡಿ ಧ್ವಂಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಒಂದು ಜರುಗಿರ್ಬೇಕು, ಇಲ್ಲ ಆ ಒಂದು ಜರುಗುವಿಕೆಗೆ ಸಂಬಂಧಪಟ್ಟಂತೆ ಅದಕ್ಕೆ ವಿರುದ್ಧವಾದಂಥ ಕಾರ್ಯವನ್ನ, ಆ ಜೀವ ಕಾರ್ಯವನ್ನ ಮಾಡಿರ್ಬೇಕು. ಯಾವೊಂದು ಸಕಾರಾತ್ಮಕ ಯೋಗವನ್ನ ತಂದಿರುತ್ತೆ, ಆ ಒಂದು ಸಕಾರಾತ್ಮಕ ಯೋಗವನ್ನ ನಷ್ಟಗೊಳಿಸೋದಕ್ಕೆ ಮುಂಚಿತವಾಗೇನೆ ಅನ್ನಕ್ಕೆ ಹಾಳಾಗಿ ಭೂಮಿಗೆ ಭಾರ ಆಗ್ತಕ್ಕಂಥ ಕಾರ್ಯವನ್ನೇನಾದ್ರೂ ಆ ದೇಹ ಮಾಡ್ತು ಅಂದ್ರೆ ಅದಕ್ಕೆ ಬೇರೆಯವರ ಕುಟಿಲ ಪ್ರಯತ್ನಗಳೇ ಆಗಿರ್ಬೋದು. ಕುಟಿಲ ಪ್ರಯತ್ನಗಳಂದ್ರೆ ಏನು? ಈಗ ಒಬ್ಬ ಮನುಷ್ಯ ಇದ್ದಾನೆ, ಅವ್ನಿಗೆ ಒಳ್ಳೆ ಯೋಗ ಇದೆ, ಅವನೇನ್ ಮಾಡ್ತಾನೆ, 4 ಜನರ ಸಂಘ ಮಾಡ್ತಾನೆ. 4 ಜನರ ಸಂಘ ಮಾಡಿದ ನಂತರ ಆ ಮನುಷ್ಯನನ್ನ ಪ್ರೇರೇಪಿಸಲಾಗತ್ತೆ, ನೋಡು ನಿನಗೊಂದ್ 2 ಕೋಟಿ ಹಣ ಕೊಡ್ತಾನೆ, ಅದರಲ್ಲಿ ಈ ಒಂದು ಮನುಷ್ಯ ಏನಿದ್ದಾನೆ ಅವನನ್ನು ಕೊಲೆ ಮಾಡ್ಬಿಡು, ಅವ್ರ ಕುಟುಂಬ ಏನಿದೆ ಅವ್ರ ಮನೇಲಿ ಇದ್ದಾಗ ಬೆಂಕಿ ಹಾಕ್ಬಿಡು, ಅಥವಾ ಅವರ ಆಸ್ತಿ ಪಾಸ್ತಿ ಏನಿದೆ ಅದು ಬಲಾತ್ಕಾರವಾಗಿ ಆದ್ರೂ ಸರಿ, ಅವರನ್ನು ಹೆದರಿಸಿ ಪಿಸ್ತೂಲ್ ಇಟ್ಟಾದ್ರೂ ಸರಿ, ಗೂಂಡಗಳನ್ನು ಕರ್ಕೊಂಡು ಹೋಗಾದ್ರೂ ಸರಿ, ಅವ್ರ ಆಸ್ತಿ ಪಾಸ್ತಿ ಎಲ್ಲ ಬರ್ಸ್ಕೋ. ಆಗೇನಾಗ್ತಾರೆ, ಅವ್ರು ಬೀದಿಗೆ ಬರ್ತಾರೆ, ಅನ್ನ ಆಹಾರ ಇಲ್ದಂತೆ ಆಗ್ತಾರೆ, ಕಷ್ಟ ಕಾರ್ಪಣ್ಯಗೊಳಗಾಗ್ತಾರೆ, ಹೆಣ್ಮಕ್ಳಿದ್ರು ಶೋಷಣೆಗೊಳಗಾಗ್ತಾರೆ, ಗಂಡ್ಮಕ್ಳಿದ್ರು ಕೂಡ ಅವರನ್ನು ತುಳಿಯಲಾಗುತ್ತೆ, ಹತ್ತಿಕ್ಲಾಗುತ್ತೆ, ಕೆಲಸ ಇಲ್ಲ, ವೃತ್ತಿ ಇಲ್ಲ, ಆಹಾರ, ಜೀವನ, ಎಲ್ಲಾ ರೀತಿಯ ಶ್ರಮ. ಏನಾಗುತ್ತೆ, ಅವು ಜೀವಗಳು, ದೇಹಗಳು ಬಳಲದೇ ಇದ್ರು, ದೇಹಗಳಲ್ಲೇನು ಒಂದ್ ವಾರ 15 ದಿವಸಕ್ಕೆ ಏನ್ ಬಳಲೋದಿಲ್ಲ, ಹೇಗಾದ್ರೂ ಆಹಾರದ ವ್ಯವಸ್ಥೆಗಳು ಆಗ್ತಾವೆ. ಆದ್ರೆ ಆ ದೇಹದೊಳಗಿರುವ ಜೀವ, ನನ್ನಂತೆ ಇರ್ತಕ್ಕಂಥ ಜೀವ, ನೀನು ಕೂಡ ಬದುಕ್ತಾ ಇದೀಯ, ನನ್ನನ್ನು ತುಳಿದ್ಬಿಟ್ಟಲ್ಲ ನೀನು ಅಂತ ನೋವು ಏನಿದೆ, ಆ ನೋವು ಭಗವಂತನಿಗೆ ತಲುಪ್ತು ಅಂದ್ರೆ ತಿಳ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ಅವನ ಯೋಗಗಳೆಲ್ಲವೂ ಕೂಡ ಮಸಿಗಡ್ಡೆಯಂಗೆ, ಅವನ ಯೋಗಗಳೆಲ್ಲವೂ ಕೂಡ ಮಸಿಯಾದಂತೆ ಬೂದಿಯಾದಂತೆ ಉದುರ್ತಾ ಬರುತ್ತೆ. ಒಬ್ಬ ಕೊಲೆಯನ್ನ ಮಾಡ್ದ, ಒಬ್ಬರ ಅತ್ಯಾಚಾರವನ್ನು ಮಾಡ್ದ ಒಬ್ಬ ಮನುಷ್ಯ, ಹಾಗೇನಾಯ್ತು, ಅವನ ಯೋಗಗಳು ನಶಿಸುವುದು. ಅಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಮಾರಣ ಕ್ರಿಯೆಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಆ ಮಾರಣ ಕ್ರಿಯೆಗಳು ಜರುಗ್ತಾವೆ. ಜರುಗೋದ್ರ ಜೊತೆ ಜೊತೆಗೆ ಯಾವೊಬ್ಬ ಮನುಷ್ಯನ ಮೇಲೆ ಯೋಗಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಹಾನಿಯನ್ನು ಉಂಟು ಮಾಡುತ್ತೆ. ಇದರ ಬಗ್ಗೆ ತಿಳಿಸ್ಕೊಡಿ ಅಂತ ಏನು ಕಮೆಂಟ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಕ್ರಿಯೆಗಳೇ ಜರುಗ್ತಕ್ಕಂಥದ್ದು ವಿಶೇಷವಾಗಿ ಅದನ್ನು ಎಲ್ಲೂ ಕೂಡ ಮನುಷ್ಯ ಇರ್ತಕ್ಕಂತಹ ಜಾಗಗಳಲ್ಲಿ ಮಾಡೋದಿಲ್ಲ, ಆ ಸ್ಮಶಾನಗಳನ್ನೇ ಹೆಚ್ಚಾಗಿ ಮಾಡ್ತಕ್ಕಂಥದ್ದು. ಮತ್ತು ಈ ತಾಂತ್ರಿಕ ಕ್ರಿಯೆಗಳನ್ನ ಸ್ಮಶಾನವಲ್ಲದೆ ಅಗೋಚರ ಜಾಗಗಳು ಮತ್ತು ಗುಹೆಗಳಾಗಿರ್ಬೋದು, ಜನ ನಿಬಿಡ ಸ್ಥಳದಲ್ಲಿ ಖಂಡಿತ ಮಾಡೋದಿಲ್ಲ, ಯಾವುದೇ ದೇವಾಲಯಗಳಲ್ಲಿ ಅವಶ್ಯವಾಗಿ ಮಾಡೋದಿಲ್ಲ. ಆ ದೇವಾಲಯಗಳು ಅಂತ ಹೆಸರಿದ್ರೂ ಕೂಡ ಅದು ದೇವಾಲಯ ಅಲ್ಲ. ದೇವರ ಮೂರ್ತಿಗಳಿದ್ದಂತಹ ಪಕ್ಷದಲ್ಲೂ ಅದು ದೈತ್ಯ ಶಕ್ತಿಯ ನೆಲೆ. ದೇವರ ಮೂರ್ತಿಯನ್ನು ಬಳಸ್ತಾರೆ, ಆ ದೈತ್ಯ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಈ ದೈತ್ಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಕೂಡ ತಾಂತ್ರಿಕ ಕ್ರಿಯೆಯ ವಿನ ಅಲ್ಲಿ ಯಾವ ದೈವಶಕ್ತಿ ನೆಲೆಸಿರೋದಿಲ್ಲ. ದೈವಶಕ್ತಿ ಸಕಾರಾತ್ಮಕ, ಸಂಪೂರ್ಣ ಶ್ರೇಷ್ಠ ಹಾಗಾಗಿ ಪ್ರತಿಯೊಂದು ಕಾರ್ಯವೆಲ್ಲವೂ ಕೂಡ ಲೋಕದ ಕಲ್ಯಾಣಕ್ಕೆ, ಜೀವದ ಕಲ್ಯಾಣಕ್ಕೆ ಆಗಿರುತ್ತೆ. ಹಾಗಾಗಿ ಯಾರನ್ನೇ ಒಬ್ಬ ಮಾರಣ ಕ್ರಿಯೆಗಳನ್ನು ಉಂಟು ಮಾಡ್ಬೇಕಂದ್ರೆ ದೈವಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಸಾತ್ವಿಕ ಕಾರ್ಯಗಳು ನಡೀತಾ ಇದ್ದು ಮಾರಣ ಕ್ರಿಯೆಗಳು ನಡೀತಾ ಇದ್ರೆ ಪ್ರಾಣಿ ಬಲಿ, ಪಕ್ಷಿ ಬಲಿ, ಇನ್ನಿತರ ಬಲಿಗಳನ್ನ, ಮನುಷ್ಯನ ಬಲಿ, ನರಬಲಿ ಏನಂತ ಕರೀತಾರೆ, ನರಬಲಿಯನ್ನು ಕೂಡ ಮನುಷ್ಯನ ತೆಗಿಲಿಕ್ಕೆ ಕೊಡ್ತಾರೆ. ಅಥವಾ ಸಿದ್ಧಿ ಶಕ್ತಿಯನ್ನು ಪಡಿಲಿಕ್ಕೆ, ಯಾವ್ದೊಂದು ಪಿಶಾಚಿಯನ್ನು ವಶ ಮಾಡ್ಕೊಳ್ಳಿಕ್ಕೆ, ಯಾವ್ದಾದ್ರು ಒಂದು ದುಷ್ಟ ಶಕ್ತಿಯನ್ನು ವಶ ಮಾಡ್ಕೊಳ್ಳಿಕ್ಕೆ, ಯಾವ್ಯಾವ್ದಾದ್ರೂ ಹಾನಿಕಾರಕ ಎಂಟೈಟಿಸ್ ಎಂಬತಕ್ಕಂಥದ್ದು ಏನಿದೆ ಅವುಗಳನ್ನ ವಶ ಮಾಡ್ಕೊಳ್ಳಿಕ್ಕೆ ಒಂದು 300, 400, 500 ವರ್ಷ ಹೀಗೆಲ್ಲ ಬದುಕಿರ್ತಾವೆ. ಅಂಥವುಗಳ ಶಕ್ತಿಯನ್ನ ಬಳಸ್ಕೊಂಡು ತನ್ನ ಕಾರ್ಯವನ್ನ ಸಾಧನೆ ಮಾಡ್ಕೊಳ್ಳಿಕ್ಕೆ ಮನುಷ್ಯ ಬಲಿಯನ್ನ ಕೊಡ್ತಾರೆ. ಪ್ರೆಗ್ನೆಂಟ್ ಇರ್ತಕ್ಕಂಥ ಸ್ತ್ರೀಯರನ್ನ ಮತ್ತೆ ಮಕ್ಕಳನ್ನ ಇತ್ಯಾದಿ ಇಂಥದ್ದೆಲ್ಲ ಕೂಡ ಕೊಡ್ತಾರೆ. ನೀವು ಕೇಳಿರ್ತೀರ, ನಾನೇನ್ ಕಣ್ಣಿಂದ ನೋಡಿಲ್ಲ, ಇದೆಲ್ಲ ಕ್ಲೈಮ್ ಆಗ್ಬೋದು. ಅದರಿಂದಾಗಿ ನಾವು ಕೇಳಿರ್ತಕ್ಕಂಥ ವಿಷಯ ಹೇಳ್ತೀವಿ. ಈ ತರದೆಲ್ಲ ನರಬಲಿ ಇತ್ಯಾದಿ ನಾವೆಲ್ಲ ನ್ಯೂಸಲ್ಲೇ ನೋಡ್ತೀವಿ, ರಾಜಕೀಯದವರು ಸ್ಥಾನಕ್ಕೋಸ್ಕರ ಹೇಗೆ ಹೇಗೆ ಇದೆಲ್ಲ ಕೊಡ್ತಾರೆ ಮಾಡ್ತಾರೆ ಅಂತ. ತಂತ್ರ ಶಕ್ತಿ ಹೇಳಿ ಕೊಟ್ಟಿ ಕೋಟಿ. ನಾನು ಯಾವ್ದು ತಂತ್ರ ಹೇಳ್ಕೊಡಲ್ಲಪ್ಪ, ಸ್ವಲ್ಪ ನೀವು ವಿಡಿಯೋಸ್ ಎಲ್ಲ ನೋಡ್ಬೇಕು, ಸುಮ್ ಸುಮ್ಮನೆ ಕಮೆಂಟ್ ಮಾಡಬಾರ್ದು. ನೀವು ವಿಡಿಯೋಸ್ ಎಲ್ಲ ನೋಡ್ಬೇಕು, ಏನು ಈ ಒಂದು ವಿಡಿಯೋದ ಮೂಲಕ ಜ್ಞಾನ ಸಿಗ್ತಾ ಇದೆ, ವಿಷಯ ಸಿಗ್ತಾ ಇದೆ, ಅನುಕೂಲ ಸಿಗ್ತಾ ಇದೆ, ಇದನ್ನು ಮುಖ್ಯವಾಗಿ ಗಮನಿಸಬೇಕು. ತಾಂತ್ರಿಕ ಮಾಂತ್ರಿಕ ಕ್ರಿಯೆಗಳ ಬಗ್ಗೆ, ಕಾರ್ಯಗಳ ಬಗ್ಗೆ ಹೇಳ್ತೇನೆ ಅಂದ್ರೆ ಇದನ್ನ ಯಾರು ಕೂಡ ಓಪನ್ ಅಪ್ ಆಗಿ ಹೇಳೋದಿಲ್ಲ, ಜನಗಳಿಗೆ ಸ್ವಲ್ಪ ಗೊತ್ತಾಗುವಂತೆ ಬಹಿರಂಗವಾಗಿ ಹೇಳೋದಿಲ್ಲ. ಮೇಲ್ನೋಟಕ್ಕೆ ಏನೋ ಒಂದು ಹೇಳ್ತಾರೆ, ಒಳಗೆ ಸಾಕಷ್ಟು ವಿಷಯಗಳಿರ್ತವೆ. ಹಾಗಾಗಿ ನನಗೇನು ಇದರಲ್ಲಿ ಯಾವುದು ಲಾಭ ನಷ್ಟ ಇದ್ರ ಬಗ್ಗೆ ಯಾವುದು ಚಿಂತೆ ಇಲ್ಲ. ದೈವ ಏನ್ ಅನುಗ್ರಹ ಕೊಡುತ್ತೋ ಅದು ಎಲ್ಲ ಜನರಿಗೆ ತಿಳಿಲಿ ಅಂತ ಹೇಳ್ತೇನೆ ಅಷ್ಟೇ. ಯಾವುದು ತಾಂತ್ರಿಕ ಕ್ರಿಯೆ ಕಲಿಸೋದು, ಕಲಿಯೋದು, ಮಾಡೋದು ಅದು ಮೊದಲೇ ಇಲ್ಲ, ಎಲ್ಲ ಸಂಪೂರ್ಣ ದೈವಿಕ ಆಚರಣೆಗಳ ಮಾತ್ರ. ಹಾಗಾಗಿ ತಾಂತ್ರಿಕ ಕ್ರಿಯೆಗಳಿಗೆ ಯಾವುದು ಹೋಗ್ಬಾರ್ದು, ಅದನ್ನ ಕೇಳ್ಕೋಬೇಕಷ್ಟೇ, ತಿಳಿದಿರ್ಬೇಕಷ್ಟೇ. ಹಾನಿ ಆಗ್ದಂಗೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕಷ್ಟೇ. ಇದೆಲ್ಲ ಒಂದು ನರಬಲಿಯನ್ನ ಕೊಡ್ತಕ್ಕಂಥದ್ದು, ದೊಡ್ಡ ದೊಡ್ಡ ಪ್ರಾಣಿಗಳನ್ನ ಕೊಡ್ತಕ್ಕಂಥದ್ದು, ಒಬ್ಬ ಮನುಷ್ಯನನ್ನ ಆ ಜೀವ ತೆಗೆಯೋದಿಕ್ಕೆ, ಮತ್ತೆ ದೊಡ್ಡ ದೊಡ್ಡ ಅಧಿಕಾರದ ಹುದ್ದೆ ಇತ್ಯಾದಿ ಏನಾರು ಇದ್ದಂಥ ಪಕ್ಷದಲ್ಲಿ ಅಂತಹ ಎಲ್ಲ ಸ್ಥಾನಪಲ್ಲಟವನ್ನು ಮಾಡ್ಲಿಕ್ಕೆ ಅದು ಸಮೂಹ ರೀತಿಯಾಗಿ ಪ್ರಾಣಿಗಳನ್ನ ಕೊಡ್ತಕ್ಕಂಥದ್ದು ಕೂಡ ಮಾಡ್ತಾರೆ. ಇಂತಹ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ವಿಶೇಷವಾಗಿ ದೊಡ್ಡ ದೊಡ್ಡ ಕಾರ್ಯಗಳು. ಅದಕ್ಕೆ ಕಾರಣ ಅಂದ್ರೆ ಏಕೆ ಎಷ್ಟು ದೊಡ್ಡ ರೀತಿಯಾದಂತಹ ಶಕ್ತಿ, ಸ್ಥಿತಿ ಇತ್ಯಾದಿ ಎಲ್ಲವನ್ನು ಕೂಡ ಪಡ್ಕೋತಾರೆ, ಅದರ ಆಧಾರವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಷ್ಟರ ಪ್ರಮಾಣದ ಮಟ್ಟಿನ ಆತ್ಮದ ಗುಂಪೆ ಇರ್ತಾವೆ. ಅವುಗಳು ಆಹಾರವನ್ನ ಕೇಳ್ತವೆ. ಆಹಾರದ ಕಾರಣದಿಂದ ದೈತ್ಯ ಕಾರ್ಯಗಳನ್ನ ಮಾಡುವ ಕಾರಣದಿಂದ ದೈತ್ಯ ಸ್ಥಿತಿಯ ಒಂದು ಮನಸ್ಥಿತಿ ಉಳ್ಳಂತವು ರಕ್ತ ಇತ್ಯಾದಿಗಳನ್ನ ಕೇಳ್ತಕ್ಕಂಥದ್ದು ಇರುತ್ತೆ. ಈ ಒಂದು ಕಾರಣಕ್ಕೆ ಅವರು ಪ್ರಾಣಿಗಳನ್ನ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೊಡ್ತಾರೆ. ಇಲ್ಲ ಅಂದ್ರೆ ಚಿಕ್ಕ ಪ್ರಾಣಿಗಳಾದ್ರೂ ಸಮೂಹದ ಮಟ್ಟದಲ್ಲಿ ಅದನ್ನ ಕೊಡ್ತಕ್ಕಂಥದ್ದು ಈ ರೀತಿಯಾಗಿ ಆಗುತ್ತೆ. ಯಾವುದು ಸಕಾರಾತ್ಮಕ ಶಕ್ತಿಗಳು ಕಾರ್ಯವನ್ನು ಮಾಡೋದಿಲ್ಲ. ಒಂದು ವೇಳೆ ಆ ಸಕಾರಾತ್ಮಕ ದೇವತೆಯಲ್ಲಿ ಒಬ್ಬ ಮನುಷ್ಯನಿಗೆ ಮರಣ ಆಗ್ಬೇಕು ಅಂತಿದ್ರೆ ಅಲ್ಲಿ ಕೇವಲ ಪ್ರಾರ್ಥನೆ, ಪೂಜೆ, ಹೋಮ ಇತ್ಯಾದಿ ಕಾರ್ಯಗಳು ನಡೀತಾವೆ ವಿನ ಯಾವುದೇ ರೀತಿಯಾದಂತಹ ರಕ್ತಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರ್ಯಾಚರಣೆಗಳು ನಡೆಯೋದಿಲ್ಲ. ಬದಲಿಗೆ ಸ್ತೋತ್ರ ಪಠನೆ, ಶತ್ರುನಾಶಕ್ಕೆ, ಶತ್ರುಮರ್ದನಕ್ಕೆ, ಶತ್ರುಗಳ ಧ್ವಂಸಕ್ಕೆ ಮಂತ್ರ ಜಪ ತಪಗಳನ್ನ ಮಾಡಿ ಭಗವಂತನನ್ನ ಪ್ರಾರ್ಥನೆ ಮಾಡಲಾಗುತ್ತೆ. ಅದರ ಬದಲಿಗೆ ಯಾವುದೇ ಒಬ್ಬ ಮನುಷ್ಯನಿಗೆ ಹಾನಿ, ಜೀವಕ್ಕೆ ತೊಂದರೆಯನ್ನ ಉಂಟು ಮಾಡ್ಲಿಕ್ಕೆ ಯಾವುದೇ ರೀತಿಯಾದಂತಹ ತಾಂತ್ರಿಕ ಕಾರ್ಯಗಳನ್ನ ಮಾಡಲು ಆಗೋದಿಲ್ಲ, ಮಾಡೋದಿಲ್ಲ, ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಬದಲಿಗೆ ಭಗವಂತನನ್ನ ಪ್ರಾರ್ಥನೆ ಮಾಡಿದಂಥ ಪಕ್ಷದಲ್ಲಿ ಪ್ರಾರ್ಥನೆ ತಲುಪಿದ್ರೆ ಸಾಕು, ಅದಕ್ಕಿಂತ ದೊಡ್ಡ ರೀತಿಯಾದಂಥ ಸಕಾರಾತ್ಮಕ ತಂತ್ರ ಮತ್ತೊಂದಿಲ್ಲ. ಹಾಗಾಗಿ ದೈವಿಕ ಕ್ಷೇತ್ರಗಳಲ್ಲೂ ಕೂಡ ಆ ಒಂದು ದೇಹ ದುಷ್ಟತೆಯಿಂದ ಕೂಡಿದ್ದು ಜನಸಮೂಹಕ್ಕೆ, ಜೀವ ಸಮೂಹಕ್ಕೆ ಮತ್ತು ಪ್ರಕೃತಿ ಸಮೂಹಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಆಗ ಅನ್ಯ ಜೀವಗಳು ಕೂಡ ದೇಹದಲ್ಲಿ ಯಾವುದೇ ರೂಪದಲ್ಲಿ ಇರಲಿ, ಗಂಡು ಹೆಣ್ಣು, ಅವರು ಗುರುತು ಪರಿಚಯ ಇದ್ದಾರೋ ಇಲ್ವೋ ಅದು ಯಾವುದು ಕೇಳುದಿಲ್ಲ. ಜನಸಮೂಹ, ಜೀವ ಸಮೂಹ ಒಟ್ಟಿಗೆ ದೇವರ ಎದುರಿಗೆ ನಿಂತು ಅಥವಾ ಕುಳಿತು ಒಂದು ಪ್ರಾರ್ಥನೆ ಪೂಜೆಯನ್ನು ಮಾಡೋದ್ರ ಮೂಲಕ ಆ ದೇಹದಲ್ಲಿರ್ತಕ್ಕಂಥ ದುಷ್ಟಾತ್ಮದ ಬುದ್ಧಿ ಏನು ವಿಕಾರ ಆಗಿರುತ್ತೆ ಅದರ ಭೂಮಿಯಿಂದ ತೇಲಿಸೋದಿಕ್ಕೆ, ಅಂದ್ರೆ ಅದನ್ನ ಕಳಿಸೋದಿಕ್ಕೆ ಭಗವಂತನಲ್ಲಿ ಮಂತ್ರಗಳ ಮೂಲಕ ಪ್ರಾರ್ಥನೆಯನ್ನ ಮಾಡ್ತಾರೆ. ಅದ್ರ ಬದಲಿಗೆ ಈ ತರ ಯಾವುದು ಕೊಡೋದಿಲ್ಲ. ಈ ತಲೆ ಇತ್ಯಾದಿ ಏನು ಕೊಡ್ತಾರೆ ಮಾಡ್ತಾರೆ, ಅದೆಲ್ಲ ತಾಂತ್ರಿಕ ಕ್ರಿಯೆಗಳ ಬಗ್ಗೆ ಕೂಡ ನೀವು ನೋಡಿರ್ತೀರಿ. ಅದರದ್ದೇ ಕ್ರಮಗಳ ಇರ್ತವೆ, ಪೂಜೆ ವಿಧಾನ, ಚಕ್ರ, ಮಂಡಲ, ಪೂಜೆ ನಂತರದಲ್ಲಿ ಬಲಿ ಇತ್ಯಾದಿ ಮಂತ್ರಗಳನ್ನ ಹೇಳಿ ಯಾವ ದುಷ್ಟಶಕ್ತಿಯನ್ನು ಆಹ್ವಾನ ಮಾಡಿದ ನಂತರ ಆ ಬಲಿ ಇತ್ಯಾದಿಯನ್ನು ಕೊಡ್ಲಾಗುತ್ತೆ. ಮತ್ತೆ ವಚನವನ್ನು ತಗೊಳ್ಳಾಗುತ್ತೆ. ನೋ, ನಂದೇ ಒಂದು ಕಾರ್ಯ ಇದೆ, ಅದನ್ನ ಮುಗಿಸ್ಕೊಂಡ್ ಬಾ. ಅದು ಯಾವ ಪೀಡೆ ಪಿಶಾಚಿ ಅದು ಸಂತೃಪ್ತಿ ಆಯ್ತು ಅಂತ ಸಂದರ್ಭದಲ್ಲಿ ಅದಕ್ಕೆ ಆ ಶಕ್ತಿ ಬಲ ಇದ್ರೆ ಯಾವ ವ್ಯಕ್ತಿಯ ವಿರುದ್ಧ ಆ ಒಂದು ಶಕ್ತಿಯನ್ನ ಕಳಿಸಲಾಗುತ್ತೆ. ಆ ಒಂದು ಶಕ್ತಿಗಿಂತ ಎದುರಿರ್ತಕ್ಕಂಥ ಮನುಷ್ಯ ಅವನಿಗಿಂತ ಬಲಶಾಲಿ ಆಗಿದ್ರೆ ಧಾರ್ಮಿಕವಾಗಿ ಮತ್ತು ಒಂದು ರೀತಿಯಾಗಿ ದೈತ್ಯವಾಗಿ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಆ ದುಷ್ಟಶಕ್ತಿಗೆ ಹಾನಿ ಆಗ್ತಕ್ಕಂಥದ್ದಿರುತ್ತೆ, ಮತ್ತೆ ಆ ದುಷ್ಟ ತಾಂತ್ರಿಕ ಆ ಸಮೂಹಗಳಿಗೂ ಕೂಡ ಹಾನಿ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಇದೆಲ್ಲವೂ ಕೂಡ ಸಕಾರಾತ್ಮಕ ನಕಾರಾತ್ಮಕತೆಯ ಒಂದು ಪೈಪೋಟಿಯ ವಿನ ಯಾವುದೇ ರೀತಿಯ ತಾಂತ್ರಿಕ, ಮಾಂತ್ರಿಕ, ಬಾಂತ್ರಿಕ ಈ ತರದ ಏನು ಪ್ರಶ್ನೆಗಳು ಬರೋದಿಲ್ಲ. ಕೇವಲ ಇಲ್ಲಿ ಒಳ್ಳೇದು ಕೆಟ್ಟದ್ದು ಇದು ಎರಡದು ಯುದ್ಧ, ಧರ್ಮ ಯುದ್ಧ ಒಂದು ರೀತಿಯಾಗಿ. ಯಾವುದು ದ್ವಾಪರ ಯುಗದಲ್ಲಿ ನಡೆದಂತಹ ಧರ್ಮ ಯುದ್ಧ ಏನಿತ್ತು, ಧರ್ಮ ಅಧರ್ಮಕ್ಕೂ ಈಗಲೂ ಕೂಡ ಪ್ರಸ್ತುತ, ಈಗಲೂ ಕೂಡ ಭಗವಂತ ಇದ್ದಾನೆ. ಎಲ್ಲ ಜೀವಾತ್ಮಗಳು ಕೂಡ ಹಿಂದಿದ್ದು ಅವು ಬೇಕಾದಷ್ಟು ಹುಟ್ಟಿದ್ದ, ದೇಹಗಳ ಬದಲಷ್ಟೇ ಗುಣಲಕ್ಷಣಗಳು ಕೂಡ ಇದೆ, ಸಕಾರಾತ್ಮಕ ಶಕ್ತಿ ಕೂಡ ಇದೆ. ಆಳ್ವಿಕೆ ಮಾಡ್ತಕ್ಕಂಥವ್ರು ಹಿಂದೆಲ್ಲ ರಾಜ ಮಹಾರಾಜನಾಗಿ, ಮಂತ್ರಿಗಳಾಗಿ, ಸಭಾಸದರಾಗಿ, ಸೇನಾಪತಿಗಳಾಗಿ, ಸೈನಿಕರಾಗಿ, ಒಬ್ಬೊಬ್ಬ ಒಂದೊಂದು ಜಾಗದ ಮಾಲೀಕರಾಗಿ ಆಳ್ವಿಕೆಯನ್ನ ನಡೆಸಿರ್ತಕ್ಕಂಥವ್ರು. ಈಗಿನ ಯಾವ ಲೋಕದಲ್ಲಿ ಎಲ್ಲೇ ಇದೆ, ದೇಹ ಯಾವುದೇ ಆಗಿರ್ಬೋದು, ಎಲ್ಲರ ಹಿಂದಿದ್ದವರು ಸಾಕಷ್ಟು ಜನ ಹುಟ್ಟಿದ್ದಾರೆ, ಅಷ್ಟು ಜನ ಹೋಗಿದ್ದಾರೆ, ಅಷ್ಟು ಜನ ಇನ್ನೂ ಆತ್ಮಗಳಾಗಿ ಅಲಿತಾ ಇದ್ದಾರೆ. ಈ ರೀತಿಯಾಗಿ ಇದೆ. ಅದರಿಂದಾಗಿ ಧರ್ಮ ಅಧರ್ಮದ ಪೈಪೋಟಿಯೇ ವಿನ ಬೇರೆ ಇನ್ನೇನು ಇಲ್ಲ. ತಾಂತ್ರಿಕ ಕ್ರಿಯೆಗಳೆಲ್ಲ ಕೂಡ ಅಷ್ಟೇ, ಯಾವ್ದು ಜರುಗಿದ್ರು, ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರು ಕೂಡ ಯಾವ ಕಡೆ ಪುಣ್ಯ ಬಲ ಇರುತ್ತೆ ಅದು ತೂಗುತ್ತೆ, ಯಾವ್ದು ಪಾಪ ಇರುತ್ತೆ ಅದು ಕುಗ್ಗುತ್ತೆ, ಹಾನಿಗೆ ಒಳಗಾಗುತ್ತೆ. ಇಷ್ಟನ್ನ ಅರಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂತ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳಿ, ಮೈಕಿಗೆ ಇಟ್ಕೊಳ್ಳಿ, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ದಯವಿಟ್ಟು ವಿಡಿಯೋಗಳನ್ನ ನೋಡಿ. ನೇರ ಭೇಟಿಗೆ ಸುಮ್ಮನೆ ಸಮಯ ಹಾಳು ಮಾಡಬೇಡಿ ಕೇಳ್ತಾ.
ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಅನ್ಯತಾ ಕರೆಗಳನ್ನು ಮಾಡಬೇಡಿ, ಅದನ್ನೆಲ್ಲ ಬ್ಲಾಕ್ ಮಾಡಲಾಗುತ್ತೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದಂಥ ಚಾರ್ಜಸ್ ಇರುತ್ತೆ. ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.